ಇಡೀ ನನ್ನ ಆಪದ್ ಬಾಂಧವರಿಗೆ, ಇಡೀ ನನ್ನ ಯಜಮಾನರ ಅಭಿಮಾನಿಗಳಿಗೆ ರವಿ ಶ್ರೀವತ್ಸ ಮಾಡೋ ನಮಸ್ಕಾರ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಒಂದು ಶುಭಾಶಯ ಹೇಳ್ತೀವಿ. ಆದ್ರೆ ಇವತ್ತೆಂತ ಶುಭಾಶಯ ಇದೆ ಅಂತ ನೀವೆಲ್ಲ ದಯವಿಟ್ಟು ನೋಡಿ. ಯಾರ್ಯಾರು ಲೈವ್ ಅಲ್ಲಿ ಇದ್ದೀರಾ ಏನಿದ್ದೀರಾ ಗೊತ್ತಾಗ್ತಿಲ್ಲ, ನೀವು ಗೊತ್ತಾಗಲ್ವಾ ಇದರಲ್ಲಿ?
ಹಾಂ, ಆಗ್ತಾಯಿದೆ ಆಗ್ತಾಯಿದೆ ಸರ್, ನೋಡ್ತಾ ಇದ್ದಾರೆ, ಹೋಗ್ತಾ ಇದೆ.
ಮಹೇಶ್ ಮಹೇಶ್ ಅವರು ಅವ್ರು ನೋಡ್ತಾ ಇದ್ದೀರಾ. ದಯವಿಟ್ಟು ನಿಮ್ಮ ಆಧಾರ ಆದವ್ರಿಗೆ ಹಾಗೆ ಹಾಗೆ ಈ ವಿಷಯನ ಇದ್ ಮಾಡಿ. ಕೆಂಗೇರಿಲಿರುವಂತಹ ನನಗೆ ಅನ್ನ ಕೊಟ್ಟಂತಹ, ನನಗೆ ಸೂರು ಕೊಟ್ಟಂತಹ, ನಮಗೆ ಹೆಸರು ತಂದು ಕೊಟ್ಟಂತ ನನ್ನ ಯಜಮಾನ ಏನಿದ್ರು ಅವರ ಹೆಸರನ್ನು ಹೇಳೋದಕ್ಕೂ ಇವತ್ತು ನಾವು ಗೌರವದಿಂದ ಮಾತಾಡಕ್ ಬರಲ್ಲ. ಅಂತ ದೇವರ ಒಂದು ಗುಡಿಯನ್ನ ಇವತ್ತು ನೆಲಸಮ ಮಾಡಿದ್ದಾರೆ. ಇದು ಹೆಂಗೆ ಆ ಕಡೆ ತೋರ್ಸೋದು? ಅಲ್ಲಿ ಕಾಣ್ತಾ ಇದೆಯಲ್ಲ, ನೆಲಸಮ ಮಾಡಿದಾರಲ್ಲ, ಆ ಜಾಗ ನನ್ನ ಯಜಮಾನರು ಮಲಗಿದಂತಹ ಜಾಗ. ಅಲ್ಲೊಂದು ಪುಟ್ಟ ಗುಡಿ ಇತ್ತು, ಅಲ್ಲೊಂದು ಸಣ್ಣ ಗೋಪುರ ಇತ್ತು. ಆ ಗೋಪುರನ ನಿನ್ನೆ ರಾತ್ರಿ ರಾತ್ರೋ ರಾತ್ರಿ ನೆಲಸಮ ಮಾಡಿದ್ದಾರೆ. ಇಲ್ಲಿ ಬಂದ್ರೆ ನಮ್ಮನ್ನ ನಮ್ಮ ನಮ್ಮ ಯಜಮಾನನ್ನ ನೋಡೋದಕ್ಕೂ ಕೂಡ ಗೇಟನ್ನ ತೆಗಿತಾ ಇಲ್ಲ. ಒಳಗಡೆ ಪೊಲೀಸರು ಸರ್ಪಗಾವಲು ಹಾಕೊಂಡು ಕೂತಿದ್ದಾರೆ. ಆರಕ್ಷಕರು ಮುಂದೆ ಗೇಟ್ ಅಲ್ಲಿ ಬ್ಯಾರಿಕೇಡ್ಸ್ ಗಳು ಹಾಕಿದ್ದಾರೆ. ಯಾವ ಮಟ್ಟಕ್ಕೆ ಬಂದ್ಬಿಟ್ವಿ ನಾವು ಅಂತಂದ್ರೆ, ಸಮಾಧಿಯನ್ನ ಕೂಡ ನಾವು ಕಾಪಾಡ್ಕೊಳ್ದಿರೋ ಮಟ್ಟಕ್ಕೆ ಬಂದಿದೀವಿ. ನೆಮ್ಮದಿಯಾಗಿ ಮಲಗಿದ್ದ ಯಜಮಾನನ ಜಾಗ ಥೂ, ಬರೀ ಮಣ್ಣಾಗ್ಬಿಟ್ಟಿದೆ ಸ್ವಾಮಿ, ಬರೀ ಮಣ್ಣಾಗ್ಬಿಟ್ಟಿದೆ. ಒಂದು ನಾಯಿ ಓಡಾಡ್ತಾ ಕೂತಿದೆ, ಆಗ್ತಿಲ್ಲ. ನನ್ನ ಯಜಮಾನನ ಕಳ್ಕೊಂಡ ದಿನ ಅಲ್ಲ ನಾವು ಅವ್ರನ್ನ ಕಳ್ಕೊಂಡಿದ್ದು. ಇವತ್ತು ನಾವು ನಿಜವಾಗ್ಲೂ ಅವ್ರನ್ನ ಕಳ್ಕೊಂಡ್ಬಿಟ್ವಿ.
ಯಾರು ಇಲ್ದಂಗ್ ಮಾಡಾಕ್ಬಿಟ್ರು ನಮ್ಮನ್ನ, ಅನಾಥರನ್ನಾಗ ಮಾಡಾಕ್ಬಿಟ್ರು. ಇವತ್ತು ಈ ಸಮಾಜ ನಮ್ಮನ್ನ ಅನಾಥರನ್ನಾಗ ಮಾಡಾಕ್ಬಿಡ್ತು. ಇಲ್ಲಿ ಯಾರಿಲ್ಲ, ಮೀಡಿಯಾ ಇಲ್ಲ, ದೊಡ್ಡ ದೊಡ್ಡವ್ರು ಯಾರು ಇಲ್ಲ, ಹೇಳೋರಿಲ್ಲ ಕೇಳೋರಿಲ್ಲ. ಒಳಗಡೆ ಒಂದು ನೂರ್ ಜನ ಪೊಲೀಸ್ ಹಾಕೊಂಡು ಭದ್ರ ಗೇಟ್ ಹಾಕೊಂಡು ಕೂತ್ಬಿಟ್ಟಿದ್ದಾರೆ. ವಿ ಎಸ್ ಎಸ್ ನವ್ರು ಎಲ್ಲಿದ್ದೀರಾ? ದೊಡ್ಡ ದೊಡ್ಡ ನಿರ್ಮಾಪಕರು ಎಲ್ಲಿದ್ದೀರಾ? ನಿರ್ದೇಶಕರು ಎಲ್ಲಿದ್ದೀರಾ? ಯಾರ್ಯಾರೆಲ್ಲಿದ್ದೀರಾ? ಬನ್ನಿ ಸ್ವಾಮಿ, ನೆಲಸಮ ಮಾಡ್ರೋ ನಮ್ಮ ಯಜಮಾನನ್ ಸಮಾಧಿ ನೋಡೋರಂತೆ ಬನ್ನಿ. ಯಾಕೆ ಸರ್?
ಬರ್ರಿ.
ಸರ್, ನಾವು ಸಿನಿಮಾದವರು, ನಾನು ಒಳಗೋಗಿಲ್ಲ, ನಾನ್ ಕಾಂಪೌಂಡ್ ಬಿಟ್ಟು ಬರಲ್ಲ ಸರ್, ನಾನ್ ಬರಲ್ಲ ಸರ್.
ಬರ್ರಿ, ಇರ್ಲಿ, ಆಯ್ತು ಬರ್ರಿ. ಎಲ್ಲೂ ಇಲ್ಲ, ನಿಂತ್ಕೋಬಾರ್ದು, ಹೋಗ್ರಿ. ಬಾರಪ್ಪ, ನಡಿ ಆ ಕಡೆ.
ಎತ್ತಾಕೊಂಡೋದ್ರೆ ನಾನು ಬರಲ್ಲ ಸರ್ ಇವತ್ತು.
ಸರ್ ನಡೀರಿ,
ಇಲ್ಲ ಸರ್, ನಾನು Ravi Srivatsa film director sir, ನಾನು ಇಲ್ಲಿ ಇರ್ಬೇಕು ಸರ್.
ಬರ್ರಿ ಬರ್ರಿ
ನನ್ನ ಯಜಮಾನಂಗ್ ನನ್ನ ಮಗ ಸರ್, ನಾನು ಕಾಂಪೌಂಡ್ ಅಲ್ಲಿ ನಿಂತಿದ್ದೀನಿ, ಅಲ್ಲಿ ನಿಂತಿಲ್ಲ ಸರ್. ನಾನು ಬರಲ್ಲ ಸರ್, ಬಿಟ್ಬಿಡಿ ನನ್ನ.
ಬರ್ರಿ.
ನನ್ನೊಬ್ಬನ್ ಬಿಟ್ಟು ಬೇರೆ ಯಾರು ಬೇಕಾದ್ರೆ ಏನಾದ್ರು ಮಾಡ್ಕೊಳ್ಳಿ. ಮಣ್ಣು ಮಾಡಾಕ್ಬಿಟ್ರಂತೆ, ಇನ್ನೇನು ಇಲ್ವಂತೆ ಸ್ವಾಮಿ. ನೋಡ್ಕೊಳ್ಳಿ, ಪೊಲೀಸರವರ ದೌರ್ಜನ್ಯ ಹಿಡ್ದು ಎಳಿತಾ ಇದಾರೆ ನೋಡ್ರಿ. ಇವತ್ತು ಸತ್ರು ಬಿಡಲ್ಲ, ಬನ್ನಿ ಎಲ್ಲಾರು ಬರೋವರೆಗೂ ನೋಡ್ರಿ, ಎಲ್ಲಾರು ಬಂದು ನೋಡ್ಕೊಳ್ಳಿ. ಎಲ್ಲಿಗೆ ಬಂದ್ವಿ ಸರ್ ನಾವು? ನಂಗೆ ಅನ್ನ ಕೊಟ್ಟ ದೇವ್ರು, ಹೆಸರು ಕೊಟ್ಟ ದೇವ್ರು, ಬದುಕು ಕೊಟ್ಟಂತ ದೇವ್ರು ಶ್ರೀವತ್ಸ ಮಗನೇ ಅಂತ ಇದ್ದಂತ ದೇವರು ಒಂದು ಮಂಟಪನು ಇವತ್ತು ನಾನು ಉಳಿಸ್ಕೊಳಕ್ಕಾಗ್ಲಿಲ್ಲ. ಇಲ್ಲಿ ಬಂದು ನಿಲ್ಲಕ್ಕೂ ಬಿಡ್ತಾ ಇಲ್ಲ. ಅದು ನನ್ನ ಯಜಮಾನನ ಸಮಾಧಿ. ಇವತ್ತು ಪುಣ್ಯಭೂಮಿ, ಆ ಭೂಮಿ, ಈ ಭೂಮಿ. ಎರಡು ನಿಮಿಷ ನಿಂತ್ಕೊಳಕ್ ಬಿಡಿ ಸರ್, ಎರಡೇ ನಿಮಿಷ ಸರ್. ಊಟ ಕೊಟ್ಟಿರೋ ಯಜಮಾನ ಸರ್, ಅನ್ನ ಕೊಟ್ಟಿರೋ ಯಜಮಾನ, ಎರಡು ನಿಮಿಷ ಬಿಡಿ ಸರ್.
ಆಯ್ತಪ್ಪ.
ಎರಡು ನಿಮಿಷ ನೋಡ್ಕೊಂಡು ಹೊರಟೋದ್ರೆ ನಾಳೆ ಬೆಳಿಗ್ಗೆ ಮಣ್ಣು ಸರ್ ಆ ಜಾಗ. ಇನ್ನು ಆ ಜಾಗದಲ್ಲಿ ಏನು ಇರೋದಿಲ್ಲ ಸರ್. ನಿಮ್ಮ ಮನೆಗೆ ಬರ್ತೀನಿ ಸರ್, ಅದ್ರ ಜೊತೆ ನಮ್ಮ ರಕ್ತ ಇದೆ ಸರ್.
ಇನ್ ಎರಡು ನಿಮಿಷ ಆಗೋದ್ರೆ ನಾವು ಬರೋದೇ ಇಲ್ಲ ಸರ್. ಇನ್ ಈ ಕಡೆ ಏನಿದೆ ಸರ್ ಇಲ್ಲಿ ಬರೋಕ್ಕೆ? ಎಲ್ಲಿ ಬರ್ಬೇಕು, ಯಾವ ಸ್ಟೇಷನ್ ಬರ್ಬೇಕು ಹೇಳಿ ಸರ್, ಅಲ್ಲಿ ಬರ್ತೀವಿ ಸರ್. ಎರಡು ನಿಮಿಷ ಬಿಟ್ಬಿಡಿ, ಕಣ್ಣಲ್ಲಿ ನೀರು ಬತ್ತೋಗ್ಬಿಟ್ರೆ ಇನ್ನೇನಿಲ್ಲ ಸರ್, ಹೊರಟೋಗ್ಬಿಡ್ತೀವಿ ನಾವೇ. ಮಾ ಭಾರತೀಯಮ್ಮ ಬಂಡ್ರಮ್ಮ, ಅಲ್ಲೆಲ್ಲೋ ಒಂದು ಗೂಡು ಕಟ್ಕೊಂಡು ಕೂತ್ ಬಿಟ್ರಲ್ಲಮ್ಮ. ಬಾರಮ್ಮ ತಾಯಿ, ಅಮ್ಮ ಭಾರತೀಯಮ್ಮ, ನಮ್ಮ ಯಜಮಾನನ ಜಾಗನ ನೆಲ್ಸಮ ಮಾಡ್ಬಿಟ್ಟವ್ರೆ ಭಾರತೀಯಮ್ಮ. ನಮ್ಮ ಯಜಮಾನಂಗಿರೋದು ನೀವು ಒಬ್ರೇ ಅಮ್ಮ. ಬಂಡ್ರಮ್ಮ, ಈ ಜಾಗದಲ್ಲಿ ಇನ್ನೇನು ಸಿಗೋದಿಲ್ದಂಗ್ ಮಾಡಾಕ್ಬಿಟ್ರಲ್ಲಮ್ಮ. ದೇವಸ್ಥಾನ ತರ ಇತ್ತಲ್ಲಮ್ಮ, ಈ ದೇವ್ ಗೂಡನ್ನು ಕಿತ್ತಾಕ್ಬಿಟ್ರಲ್ಲಮ್ಮ. ಅವ್ರ ದೂರ ಆದಾಗ ಕಣ್ಣಲ್ಲಿ ನೀರ್ ಹಾಕಿದ್ವಿ, ಅವ್ರಿದ್ದಾಗ ಅವ್ರನ್ನ ನೆನೆಸ್ಕೊಂಡು ಇಲ್ದೇ ಇರೋ ಕಣ್ಣಲ್ಲಿ ನೀರ್ ಹಾಕಿದ್ವಿ. ಪ್ರಾಯಶಃ ಇದೇ ಕೊನೆ ಕಣ್ಣೀರ್ ಅನ್ಸುತ್ತೆ ಈ ನನ್ನ ಯಜಮಾನ ನೆನಪಲ್ಲಿ ಇಟ್ಕೊಂಡು ನಾವು ಕಣ್ಣೀರ್ ಹಾಕೋದು. ಎರಡನೇ ಸರಿ ಸಾಯಿಸಿದ್ರು ಎಲ್ಲಾರು ಸೇರ್ಕೊಂಡು, ಎರಡನೇ ಸರಿ. ಹಬ್ಬನಪ್ಪ, ಎಲ್ಲಾರು ಪಾಯಸದೂಟ ಮಾಡಿ, ಎಲ್ಲಾರು ಒಬ್ಬಟ್ಟನ್ನ ಊಟ ಮಾಡಿ. ಆರಡಿ ಮೂರಡಿ ನೆಲ ಅಂದ್ರಯ್ಯ, ಈ ನೆಲನೂ ಕೊಡ್ದೆ ಇದನ್ನು ಕಿತ್ಕೊಂಡ್ಬಿಟ್ರಲ್ಲ. ಇನ್ನೇನ್ ನಿಮ್ಮ ಮನೆಯಲ್ಲಿ ಲಕ್ಷ್ಮಿನ ಇಟ್ಕೊಂಡು ಪೂಜೆ ಮಾಡ್ತಿರಯ್ಯ? ಎಷ್ಟು ಲಕ್ಷ್ಮಿನ ಇಟ್ಕೊಂಡು ಪೂಜೆ ಮಾಡ್ತಿರಯ್ಯ? ವರಮಹಾಲಕ್ಷ್ಮಿ ಕೊಟ್ಬಿಟ್ರಲ್ಲ ಯಾವ ಒಂದ್ ದೊಡ್ಡಗು ಎಲ್ಲಾ ಅಭಿಮಾನಿಗಳಿಗೆ ಅನ್ನ ಹಾಕಿದ ಅನ್ನತನ್ಗೆ. ಚೆನ್ನಾಗ್ ಕೊಟ್ರಿ, ಚೆನ್ನಾಗ್ ಕೊಟ್ರಿ, ಎಲ್ಲ ಚೆನ್ನಾಗ್ ಕೊಟ್ರಿ, ಚೆನ್ನಾಗಿರಿ. ಈ ಜಾಗದಲ್ಲಿ ಏನೇ ಬಂದ್ರು ಒಬ್ಬ ಬ್ರಾಹ್ಮಣನ ಶಾಪ, ಸುಟ್ಟು ಸರ್ವನಾಶನ ಆಗೋಗ್ತಾರೆ. ಯಾರೇ ಆ ಜಾಗದಲ್ಲಿ ಬಂದ್ರು, ಯಾರೇ ಬರ್ಲಿ, ಸುಟ್ಟು ರವ ರವಾದಿ ನರ್ಕ ಅನುಭವಿಸಿ ಸಾಯ್ತೀರಾ ಈ ಜಾಗದಲ್ಲಿ ಯಾರು ಏನೇ ಮಾಡಿದ್ರು. ಇದು ಒಬ್ಬ ಬ್ರಾಹ್ಮಣನ ಶಾಪ, ಕಣ್ಣೀರಿನ ಶಾಪ, ಹಬ್ಬದ ದಿವಸ ನಾನ್ ಹಾಕ್ತಾ ಇರೋ ಶಾಪ. ಕಟ್ರಿ, ಅದೇನ್ ಕಟ್ತಿರೋ ಇಲ್ಲಿ ನಾವು ನೋಡ್ತೀವಿ.
ಯಾರ್ಯಾರು ಎಲ್ಲೆಲ್ಲಿದ್ದೀರೋ ಕೊನೆ ಸರಿ ನೋಡ್ಕೊಂಬಿಡಿ. ಮಂಟಪ ಇದ್ದ ಜಾಗದಲ್ಲಿ ಇವತ್ತು ಬರೀ ಮಣ್ಣಿದೆ, ಅಲ್ಲಿ ಒಂದೇ ಒಂದು ಸೈಜ್ ಕಲ್ಲಿದೆ. ಶಂಕು ಆಕಾರದಲ್ಲಿ ಕಟ್ಟಿದ್ರು ನೆಮ್ಮದಿಯಾಗಿ ಮಲಗ್ಲಿ ಅಂತ. ಸಂಪೂರ್ಣವಾಗಿ ಹೊರಟೋದ್ರು ನನ್ನ ಯಜಮಾನ, ಸಂಪೂರ್ಣವಾಗಿ ಹೊರಟೋದ್ರು. ಸಾಕಯ್ಯ ಈ ಪ್ರಪಂಚ ಸಾಕು, ನನ್ ನಮ್ದವ್ರು ಸಾಕು, ಯಾರು ಬೇಡಯ್ಯ, ಹೊರಟೋಗ್ತೀನಯ್ಯ, ನನ್ನನ್ನು ಕಳ್ಸ್ಕೊಟ್ಬಿಡ್ರಯ್ಯ ಅಂತ. ಹೋಗಪ್ಪ ಯಜಮಾನ, ಅಟ್ಲೀಸ್ಟ್ ಈ ಈ ಹಬ್ಬದ ದಿವಸ ಆದ್ರೂ ನಿಮಗ್ ನೆಮ್ಮದಿ ಸಿಗ್ಲಿ. ನಮ್ ಜೊತೆ ಇದ್ರಿ, ಅದನ್ನು ಕಸ್ಕೊಂಡ್ಬಿಟ್ರು ಎಲ್ಲ ಸೇರಿ. ಒಂದ್ಸಾರಿ ಹೋಗಿ ಆ ಜಾಗನ ಮುಟ್ಟೋಣ ಅಂದ್ರೆ ಬಿಡ್ತಾ ಇಲ್ಲ ಸಾರ್. ಅಪ್ಪ, ದೊಡ್ಡ ದೊಡ್ಡ ವ್ಯಕ್ತಿಗಳ ಎಲ್ಲಿದ್ದೀರಯ್ಯ, ಬಂಡ್ರಯ್ಯ? ಸ್ಟೇಷನ್ ಕರೀತಾ ಇದಾರೆ, ಹೋಗ್ತೀನಿ.
S S TV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.